ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ತಮ್ಗೆಲ್ರಿಗೂ ಸ್ವಾಗತ. ಕೋಟ್ಯಾಧಿಪತಿ ಆಗಬೇಕು ಅಂದ್ರೆ ಈ 2 ಕೆಟ್ಟ ಜನರ ಸಹವಾಸನ ನೀವು ಮೊದಲು ಬಿಡಬೇಕು. ಆಗ ಮಾತ್ರ ನೀವು ಬೆಳೆಯೋದಿಕ್ಕೆ ಸಾಧ್ಯ, ಇತಿಹಾಸ ರಚಿಸೋದಿಕ್ಕೆ ಸಾಧ್ಯ. ಯಾರ್ ತಾನೇ ಕೋಟ್ಯಾಧಿಪತಿ ಆಗೋದಿಕ್ಕೆ ಬಯಸಲ್ಲ ಹೇಳಿ? ಇವತ್ತಿನ ಪ್ರಪಂಚದಲ್ಲಿ ದುಡ್ಡಿದ್ರೆ ಬೆಲೆ, ದುಡ್ಡಿದ್ರೆ ಜಗತ್ತು. ದುಡ್ಡಿದ್ರೆ ಏನ್ ಬೇಕಾದ್ರೂ ನಾವು ಖರೀದಿಸ್ಬೋದು. ದುಡ್ಡೇ ಇಲ್ಲ ಅಂದ್ರೆ ನಾವು ಕಸಕ್ಕಿಂತ ಕಡೆಯಾಗ್ಬಿಡ್ತೀವಿ. ಇಂತಹ ಪ್ರಪಂಚದಲ್ಲಿ ನಾವು ಕೋಟ್ಯಾಧಿಪತಿಯಾಗಿ ಬೆಳೆದು ಇನ್ನೊಬ್ಬರಿಗೆ ಮಾದರಿಯಾಗಿ ಬೆಳೆದು ತೋರಿಸ್ಬೇಕು ಅಂದ್ರೆ ಮೊದಲು ಈ ಕೆಟ್ಟ ಜನರ ಸಹವಾಸನ ಬಿಟ್ಬಿಡಿ.
ಅದರಲ್ಲಿ ಮೊದಲನೇದು, ಸುಮ್ಮನೆ ಕೂತು ಟೈಮ್ ವೇಸ್ಟ್ ಮಾಡ್ತಾ ಇರ್ತಾರಲ್ಲ, ಅಂಥವರ ಸಾವಾಸನ ಬಿಟ್ಬಿಡಿ. ಹೌದು ಸ್ನೇಹಿತರೆ, ಈ ಕಾರಣನ ನಾವು ಯಾಕೆ ತಗೊಬಂದಿದೀವಂದ್ರೆ, ಸುಮ್ಮನೆ ಕೂತು ಟೈಮ್ ವೇಸ್ಟ್ ಮಾಡ್ತಾ ಇರ್ತಾರಲ್ಲ, ಅವ್ರ ಕೈಯಲ್ಲಿ ಏನು ಕಿಸಿಯೋದಕ್ಕಾಗಲ್ಲ. ಏನು ಕಿಸಿಯೋದಕ್ಕಾಗದೆ ಅಂದ್ರೂ ಅವ್ರ ಮಾತು ಮಾತ್ರ ಕೋಟಿಗಟ್ಟಲೆ ಇರತ್ತೆ. ಅಂತಹ ದೊಡ್ಡ ದೊಡ್ಡ ಮಾತಾಡೋ ಜನರ ಮುಂದೆ ನೀವು ಯಾವತ್ತೂ ಕೂತು ಟೈಮ್ ವೇಸ್ಟ್ ಮಾಡಬಾರ್ದು. ಅಂತಹ ಜನಗಳ ಮುಂದೆ ನೀವು ಯಾವತ್ತೂ ಕೂಡ ಇರಲೇಬಾರ್ದು. ಯಾಕಂದ್ರೆ ಅಂಥ ಜನ ಅವ್ರೇನ್ ಮಾಡ್ದೆ ಅಂದ್ರೂ ಅವ್ರ ಟೈಮ್ ಪಾಸ್ಗೋಸ್ಕರ ಬೇರೆಯವ್ರ ಟೈಮನ್ನ ಕೂಡ ಹಾಳು ಮಾಡ್ತಾ ಇರ್ತಾರೆ, ನಿಮ್ಮನ್ನ ಕೂಡ ಹಾಳು ಮಾಡ್ತಾ ಇರ್ತಾರೆ. ಅಂಥವರಿಂದ ನಿಮಗೆ ಆಗೋದು ಹೋಗೋದು ಏನೂ ಇರಲ್ಲ. ನೀವೇನೇ ಆದ್ರೂ ಎಂಥವರ ಸಹವಾಸ ಮಾಡ್ಬೇಕು ಗೊತ್ತಾ? ಪ್ರಾಮಾಣಿಕವಾಗಿ ಯಾರು ಬಿಸ್ನೆಸ್ ಮಾಡ್ತಾ ಇರ್ತಾರೋ, ಕಷ್ಟಪಟ್ಟು ಯಾರು ಓದಿ ವಿದ್ಯಾಭ್ಯಾಸ ಮಾಡಿಕೊಂಡು ಸರ್ಕಾರಿ ನೌಕರಿಯಲ್ಲಿ ಅಥವಾ ದೊಡ್ಡ ದೊಡ್ಡ ಕಂಪನಿಯಲ್ಲೂ ಕೆಲಸ ಮಾಡ್ತಾ ಇರ್ತಾರಲ್ಲ, ಅಂಥವರ ಸಹವಾಸ ನೀವು ಮಾಡಿದ್ರೆ ಬೆಳೆಯೋದು ಪಕ್ಕಾ.
ಇನ್ನು ಎರಡನೇ ಅತಿ ಕೆಟ್ಟ ಸಹವಾಸ ಅಂದ್ರೆ ಅದು ಹೆಂಗಸರ ಸಹವಾಸ ಮಾಡ್ತಾ ಇರ್ತಾರಲ್ಲ, ಅಂಥವರ ಸಹವಾಸನ ಮೊದಲು ಬಿಡಿ. ಸ್ನೇಹಿತರೆ, ಈ ಜಗತ್ತಿನಲ್ಲಿ ಹೆಣ್ಣು, ಹೊನ್ನು, ಮಣ್ಣು ಇವರ ಸಹವಾಸನ ಮಾಡಿ ಹಾಳಾಗಿರೋರು ಹೆಚ್ಚು. ಹಾಗಂತ ನಾವು ಅವರ ಸಹವಾಸ ಮಾಡ್ದೇನೆ ಯಾರೂ ಬೆಳೆದೇ ಇಲ್ಲ ಅಂತ ಹೇಳೋತಿಲ್ಲ. ಒಂದು ಗಂಡಿನ ಯಶಸ್ಸಿನ ಹಿಂದೆ ಹೆಣ್ಣಿನ ಕಷ್ಟ, ನೋವು, ನಲಿವು, ತ್ಯಾಗ ಇರುತ್ತೆ. ಅಂಥವ್ರ ಬಗ್ಗೆ ನಾನು ಮಾತಾಡಲ್ಲ. ಆದ್ರೆ ನಾವು ಈ ವಿಡಿಯೋದಲ್ಲಿ ಹೇಳ್ತಾ ಇರೋ ಕೆಟ್ಟ ರೀತಿಯ ಜನರು ಯಾರು ಅಂದ್ರೆ ಹೆಂಗಸರ ಸಹವಾಸ ಮಾಡಿ ಕೆಟ್ಟಿರ್ತಾರಲ್ಲ, ಅಂಥವರ ಸಹವಾಸನ ನಾವು ಮಾಡಬಾರ್ದು. ಯಾವಾಗ್ಲೂ ಹೆಂಗಸರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ಅವರ ಚಿಂತೆಯಲ್ಲಿ ಕುಡಿದು ಕುಡಿದು ಹಾಳಾಗೋದು, ಅವರ ಜೀವನ ಅದರಲ್ಲೇ ಕೊರಗಿ ಕೊರಗಿ ಹಾಳು ಮಾಡ್ಕೊಂಡಿರ್ತಾರಲ್ಲ, ಅಂಥವರ ಸಹವಾಸ ನೀವು ಮೊಟ್ಟ ಮೊದಲು ಬಿಡಬೇಕು ಸ್ನೇಹಿತರೆ. ಆಗ ಮಾತ್ರ ಜೀವನದಲ್ಲಿ ನೀವು ಬೆಳೆಯೋಕ್ಕಾಗೋದು. ಈ ಎರಡು ರೀತಿಯ ಜನರ ಸಹವಾಸನ ನೀವು ಬಿಟ್ಟಿದ್ದೇ ಆದ್ರೆ ನೀವು ಕೋಟ್ಯಾಧಿಪತಿ ಆಗ್ಲೂ ಯಾವ ಸಂದೇಹನೂ ಇಲ್ಲ. ಇಂತಹ ಮತ್ತಷ್ಟು ಮೋಟಿವೇಶನಲ್ ವಿಡಿಯೋಗೋಸ್ಕರ, ಮತ್ತಷ್ಟು ಅದ್ಭುತ ಕಥೆಗಳಿಗೋಸ್ಕರ ನಮ್ಮ ಚಾನೆಲ್ನ ದಯವಿಟ್ಟು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ. ನಮಸ್ಕಾರ, ಎಲ್ರಿಗೂ ಒಳ್ಳೆದಾಗ್ಲಿ.